ಎಲ್ಲ ಲಿಂಗ ಶರಣ, ಎಲ್ಲ ಲಿಂಗ ಶರಣ, ನಿನ್ನ ಪಾದಕ್ಕೆ ನಮನ. ನಿನ್ನಿಂದವಾಗುದು ಕೇಳರಿ ಭಕ್ತರೇ ಪಾವನ ಜನ್ಮ, ನಿನ್ನಿಂದವಾಗುದು ಕೇಳರಿ ಭಕ್ತರೇ ಪಾವನ ಜನ್ಮ. ಮುಗಳಖೋಡ ನೋಡ ತಮ್ಮ ಮುಕ್ತಿ ಮಂದಿರ, ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಎಲ್ಲ ಲಿಂಗರ ದರ್ಶನ ಮಾಡೋಣ ಪಾಪ ಪರಿಹಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಎಲ್ಲ ಲಿಂಗರ ದರ್ಶನ ಮಾಡೋಣ ಪಾಪ ಪರಿಹಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಬಿಜಾಪುರ ಜಿಲ್ಲೆದಾಗ ಇಂಡಿ ತಾಲೂಕದವರ, ಕಣ್ಣಿ ಮಿರ್ಗಿಯಲ್ಲಿ ಇವರು ಜನಿಸಿ ಬಂದಾರ. ಬಿಜಾಪುರ ಜಿಲ್ಲೆದಾಗ ಇಂಡಿ ತಾಲೂಕದವರ, ಕಣ್ಣಿ ಮಿರ್ಗಿಯಲ್ಲಿ ಇವರು ಜನಿಸಿ ಬಂದಾರ. ಶಿವಪ್ಪ ಕಾಶಿಬಾಯಿ ಪ್ರೀತಿಯ ಪುತ್ರ, ಶಿವಪ್ಪ ಕಾಶಿಬಾಯಿ ಪ್ರೀತಿಯ ಪುತ್ರ, ಜಟ್ಟಿಂಗರಾಯಿ ಮುತ್ಯಂದು ಐತಿ ಆಸರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಎಲ್ಲ ಲಿಂಗರ ದರ್ಶನ ಮಾಡೋಣ ಪಾಪ ಪರಿಹಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಬಾಲ್ಯದಲ್ಲಿ ಕುರಿಗಳ ಕಾಯುತ್ತ ನಡೆದಾರ, ಗಟ್ಟಿ ಪೈಲ್ವಾನಗ ಎತ್ತಿ ಒಗದಾರ. ಬಾಲ್ಯದಲ್ಲಿ ಕುರಿಗಳ ಕಾಯುತ್ತ ನಡೆದಾರ, ಗಟ್ಟಿ ಪೈಲ್ವಾನಗ ಎತ್ತಿ ಒಗದಾರ. ಪ್ರಾಯಕ್ ಬಂದಾಗ ಹೊನ್ನಮ್ಮ ತಾಯಿಗೆ ಮದುವೆಯಾಗ್ಯಾರ, ಪ್ರಾಯಕ್ ಬಂದಾಗ ಹೊನ್ನಮ್ಮ ತಾಯಿಗೆ ಮದುವೆಯಾಗ್ಯಾರ. ಹೊನ್ನಮ್ಮ ತಾಯಿ ಗರ್ಭಿಣಿ ಇದ್ದ ಸುದ್ದಿ ಕೇಳ್ಯಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಎಲ್ಲ ಲಿಂಗರ ದರ್ಶನ ಮಾಡೋಣ ಪಾಪ ಪರಿಹಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಕೂಸಿಯದಿಗೇರಿ ಹೊನ್ನಮ್ಮ ಪ್ರಾಣ ಬಿಟ್ಟಾರ, ಎಲ್ಲ ಲಿಂಗ ಹಾಕುತ್ತ ಕುಂತಾರ ಕಣ್ಣೀರ. ಕೂಸಿಯದಿಗೇರಿ ಹೊನ್ನಮ್ಮ ಪ್ರಾಣ ಬಿಟ್ಟಾರ, ತಾಯಿ ತಂದಿ ಕಣ್ಣೀರ ಹಾಕುತ್ತ ಕುಂತಾರ. ಹೊನ್ನಮ್ಮ ತಾಯಿಗೆ ಕಿಚ್ಚ ಕೊಟ್ಟು ಕೇಳರಿ ಹೊಂಟಾರ, ಹೊನ್ನಮ್ಮ ತಾಯಿಗೆ ಕಿಚ್ಚ ಕೊಟ್ಟು ಕೇಳರಿ ಹೊಂಟಾರ. ಹೊಟ್ಟೆನ ಕೂಸ ಪಾದಕ ಬಿತ್ತು ಕೇಳರಿ ಕತಿಸಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ, ಎಲ್ಲ ಲಿಂಗರ ದರ್ಶನ ಮಾಡೋಣ ಪಾಪ ಪರಿಹಾರ.
ಎಲ್ಲ ಲಿಂಗ ಕೂಸಿನ ಕೈಯಾಗೆತ್ತಿ ಹಿಡದಾರ, ತಾಯಿನಾಗಲ ಬ್ಯಾಡಂತ ಬೆಂಕ್ಯಾಗ ಹಾಕ್ಯಾರ.
ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಎಲ್ಲ ಲಿಂಗ ಕೂಸಿನ ಕೈಯಾಗೆತ್ತಿ ಹಿಡದಾರ, ತಾಯಿನಾಗಲ ಬ್ಯಾಡಂತ ಬೆಂಕ್ಯಾಗ ಹಾಕ್ಯಾರ ನಡೆದಾರ.
ಬಿಳಿ ಅರಿಬಿ ಬಿಚ್ಚಿ ಒಗದು ತಾವು ನಡೆದಾರ, ಬಿಳಿ ಅರಿಬಿ ಬಿಚ್ಚಿ ಒಗದು ತಾವು.
ಲಚ್ಚಣ ಸಿದ್ಧಲಿಂಗ ಮುತ್ಯನ ಪಾದ ಹಿಡ್ದಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಎಲ್ಲ ಲಿಂಗರ ದರ್ಶನ ಮಾಡೋ ಪಾಪ ಪರಿಹಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಲಕ್ಷಣ ಸಿದ್ಧಲಿಂಗ ಭಕ್ತಿ ಪರೀಕ್ಷೆ ಮಾಡತಾರ. ಮೂರು ದಿನ ಭೂಮ್ಯಾಗೆಲ್ಲ ಲಿಂಗಗ ಮುಚ್ಚಾರ. ಲಕ್ಷಣ ಸಿದ್ಧಲಿಂಗ ಭಕ್ತಿ ಪರೀಕ್ಷೆ ಮಾಡತಾರ. ಮೂರು ದಿನ ಭೂಮ್ಯಾಗೆಲ್ಲ ಲಿಂಗಗ ಮುಚ್ಚಾರ. ಕೂಗಿದಾಗ ಎಲ್ಲ ಲಿಂಗ ಪಾದಕ ಬಿದ್ದಾರ. ಕೂಗಿದಾಗ ಎಲ್ಲ ಲಿಂಗ ಪಾದಕ ಬಿದ್ದಾರ. ಸಿದ್ಧಲಿಂಗ ಗುರುಬದು ಕೊಟ್ಟ ಹರಿಸಿ ಬಿಟ್ಟಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಎಲ್ಲ ಲಿಂಗರ ದರ್ಶನ ಮಾಡೋಣ ಪಾಪ ಪರಿಹಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಲೋಕ ಸಂಚಾರ ಮಾಡುತ್ತ ಎಲ್ಲಣ್ಣ ಬಂದಾರ. ಮುಗಳಖೋಡದಾಗ ಬಂದು ಮಠ ಕಟ್ಟ್ಯಾರ. ಲೋಕ ಸಂಚಾರ ಮಾಡುತ್ತ ಎಲ್ಲಣ್ಣ ಬಂದಾರ. ಮುಗಳಖೋಡದಾಗ ಬಂದು ಮಠ ಕಟ್ಟ್ಯಾರ. ನಾಡಿನ ಭಕ್ತರಿಗಾಗಿ ತಾವು ಮಾಡ್ಯಾರ ಉದ್ಧಾರ. ನಾಡಿನ ಭಕ್ತರಿಗಾಗಿ ತಾವು ಮಾಡ್ಯಾರ ಉದ್ಧಾರ. ಗುರುವಿನ ಕೀರ್ತಿಗೆ ಜಗದಾಗ ಹರಿಸ್ಯಾರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಮುಗಳಖೋಡ ನೋಡೋ ತಮ್ಮ ಮುಕ್ತಿ ಮಂದಿರ. ಎಲ್ಲ ಲಿಂಗರ್ ದರ್ಶನ ಮಾಡೋ ಪಾಪ ಪರಿಹಾರ. ಎಲ್ಲ ಲಿಂಗರ್ ದರ್ಶನ ಮಾಡೋ ಪಾಪ ಪರಿಹಾರ. ಎಲ್ಲ ಲಿಂಗರ್ ದರ್ಶನ ಮಾಡೋ ಪಾಪ ಪರಿಹಾರ.